ಓಕೆ, ಹಾಯ್ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಈ ದಿನದ ಶುಭಾಶಯಗಳು. ನೋಡ್ರಿ, ಇವತ್ತಿನ ನಾವು ಯಾವುದರ ಕುರಿತು ಚರ್ಚಿಸೋಣ? ತತ್ಸಮ ತದ್ಭವಗಳ ಕುರಿತು ಚರ್ಚಿಸೋಣ. ಈ ತತ್ವಸಮ ತದ್ಭವ ಕುರಿತು ಹಿಂದಿನ ಕ್ಲಾಸಲ್ಲಿ ಚರ್ಚೆ ಮಾಡಿದ್ವಿ. ಹಿಂದಿನ ಕ್ಲಾಸಲ್ಲಿ ಕೆಲವಿಷ್ಟು ವಿಧಾನಗಳನ್ನು, ಅಂದ್ರೆ ಈ ತತ್ಸಮ ತದ್ಭವಗಳ ರೂಪಗಳು ಯಾವ ರೀತಿ ಆಕ್ಕವು, ತತ್ಸಮ ಪದ ಇದ್ದಿದ್ದು ತದ್ಭವ ರೂಪ, ಅಂದ್ರೆ ಸಂಸ್ಕೃತ ಪದ ಇದ್ದಿದ್ದು ಈ ಕನ್ನಡ ಪದ ಯಾವ ರೀತಿ ಆಕೈತಿ ಅನ್ನೋದನ್ನ ಹಲವು ವಿಧಾನಗಳನ್ನು ಹೇಳಿದ್ದೇನೆ. ಈಗ ಅದರ ಮುಂದುವರಿದ ಭಾಗ ನೋಡ್ರಿ, 17ನೇ ಐತಿ. ನೋಡಿ ಏನಾಗುತ್ತೆ ನೆಕ್ಸ್ಟ್ 16 ಮೊನ್ನೆ ಮುಗಿಸಿದ್ದೆ, ಇವಾಗ 17 ನೋಡ್ರಿ. ಒಂದು ವ್ಯಕ್ತಾಕ್ಷರದ ಅಂದ್ರ ಒಂದು ಸಂಯುಕ್ತಾಕ್ಷರ ಐತಿ, ಆ ಒಂದು ಒತ್ತಕ್ಷರದ ಮೊದಲಿನ ವ್ಯಂಜನ ಲೋಪವಾಗಿ ಆ ಸ್ಥಳದಲ್ಲಿ ಆ ವ್ಯಂಜನದ ಕೆಳಗಿನ ಎರಡನೇ ವ್ಯಂಜನಾಕ್ಷರ ಆದೇಶವಾಗಿ ಬರುವುದು. ಕೆಳಗಿನ ಎರಡನೇ ಅಕ್ಷರ ಅಂತಂದ್ರ ಆ ಒತ್ತಕ್ಷರ, ಒಂದು ಅಕ್ಷರ ಐತಿ, ಒಂದು ವ್ಯಂಜನ ಐತಿ, ಆ ವ್ಯಂಜನಕ್ಕ ಏನಿದೆ ಸ್ತ ಅಂತ ಐತಿ. ಸ್ತ ಅಂತ ಐತಿ ಅಂತಂದ್ರ ಇದಕ್ಕ ಒತ್ತಕ್ಷರ ಯಾವ್ದಿರ್ಲಿ ತ ಅಂತ ಐತಿ. ಈ ತ ಅಕ್ಷರ ತದ್ಭವ ರೂಪದಲ್ಲಿ ಆದೇಶವಾಗಿ ಬರ್ತಿತ್ತು ಅಂತಂದ್ರ ನೆಕ್ಸ್ಟ್ ಏನಾಕೈತಿ, ಒಂದಿಷ್ಟು ಕೆಲವು ಪದಗಳು ಆ ರೀತಿಯಾಗಿ ತತ್ಸಮದಿಂದ ತದ್ಭವಕ್ಕ ಪರಿವರ್ತನೆ ಆಕ್ಕವು ಅಂತ ಹೇಳಕತ್ತಾರೆ. ಅದಕ್ಕೆ ಅವ್ರು ಹೇಳಕತ್ತಾರೆ ನೋಡ್ರಲ್ಲಿ, ಒಂದು ಒತ್ತಕ್ಷರದ ಅಂದ್ರ ಒಂದು ಸಂಯುಕ್ತಾಕ್ಷರದ ಮೊದಲಿನ ವ್ಯಂಜನ ಲೋಪವಾಗಿ ಆ ಸ್ಥಳದಲ್ಲಿ ಆ ವ್ಯಂಜನದ ಕೆಳಗಿನ ಎರಡನೇ ವ್ಯಂಜನಾಕ್ಷರ ಅಂದ್ರ ಆ ಅಕ್ಷರದ ಒತ್ತಕ್ಷರ ಏನಿರ್ತದಲ್ಲ ಅದು ಏನು ಬರ್ತದ, ತದ್ಭವದಲ್ಲಿ ಆದೇಶವಾಗಿ ಬರುವುದು. ಎಲ್ಲಿ ಬರುವುದು? ಆದೇಶವಾಗಿ ಬರುವುದು ಅಂತ ಎಲ್ಲಿ ಅದು? ತದ್ಭವದಲ್ಲಿ. ಎಲ್ಲಿದ? ಈ ತದ್ಭವದಲ್ಲಿ ಬರುವುದು, ತದ್ಭವದಲ್ಲಿ ಆದೇಶವಾಗಿ ಬರುವುದು ಬರ್ತೈತಿ. ಹಂಗಾಗಿ ಅದಕ್ಕೆ ಇದು ನೋಡಿ ಕೆಲವು ಉದಾಹರಣೆಗಳನ್ನ ನೋಡಿದ್ರಂದ್ರೆ ನಿಮಗೆ ತಿಳಿತೈತಿ. ಫಸ್ಟ್ ಒನ್ ಏನೈತಿ? ಖರ್ಚು. ಫಸ್ಟ್ ಒನ್ ಏನೈತಿ? ಖರ್ಚು ಅಂತ ಐತಿ. ಈ ಖರ್ಚು ಪದವನ್ನ ತದ್ಭವ ರೂಪಕ್ಕೆ ತಂದ್ರ ಅಂದ್ರೆ ಇದು ತತ್ಸಮ ರೂಪದಲ್ಲಿ ಐತಿ. ಈ ತತ್ಸಮ ರೂಪದಲ್ಲಿ ಐತಿ ಅಂತಂದ್ರ ಇದನ್ನ ತದ್ಭವ ರೂಪಕ್ಕ ಯಾವ ರೀತಿ ತರಬೇಕು, ತದ್ಭವ ರೂಪಕ್ಕ ಯಾವ ರೀತಿ ಪರಿವರ್ತನೆ ಆಕೈತಿ ಏನಂದ್ರ ಹೇಳಕತ್ತ ನೋಡಿ. ಫಸ್ಟ್ ಏನೈತಿ? ಖರ್ಚು ಅಂತ ಐತಿ. ಈ ಖರ್ಚು ಎಂಬ ಪದ ಯಾವ ರೀತಿ ತದ್ಭವ ರೂಪ ಪಡಿತೈತಿ? ಖರ್ಚು ಅನ್ನೋದು ಏನಾಕೈತಿ? ಏನಂತ ಹೇಳಿ ಒತ್ತಕ್ಷರ ಅದೇ ಬರ್ಬೇಕು ಇಲ್ಲಿ, ಸಾರಿ ಒತ್ತಕ್ಷರ ಏನೈತಿ? ಚ ಐತಿ. ಖರ್ಚು ಅನ್ನೋದು ಚ ಒತ್ತಕ್ಷರ ಅದೇ ಬರ್ಬೇಕಂದ್ರೆ ಏನಾಗತ್ತೆ ಅಂದ್ರ ಖರ್ಚು ಇದ್ದಿದ್ದು ಖರ್ಚು ಆಯ್ತಾ? ನೋಡ್ಲಿ, ದ್ವಿತ್ವ ಸಂಯುಕ್ತಾಕ್ಷರ ಐತಿ. ಈ ಸಂಯುಕ್ತಾಕ್ಷರಕ್ಕ ಒತ್ತಕ್ಷರ ಚ ಐತಿ, ಆ ಚ ಅಕ್ಷರನೇ ತದ್ಭವ ರೂಪದಲ್ಲಿ ಬರ್ತೈತಿ ಅಂತ ಹೇಳಕತ್ತಾರ. ಅದಕ್ಕೆ ಅವರು ಚ ಚ ಅಂತ ಬಂದೈತಿ. ರೈಟ್. ನೆಕ್ಸ್ಟ್ ಒನ್ ಏನೈತಿ? ಕಳತೆ. ಕಳತೆ ಅಂತಂದ್ರೆ ಇದು ಕೂಡ ಸಂಯುಕ್ತಾಕ್ಷರ, ಅಂದ್ರೆ ಇದು ಕೂಡ ಒತ್ತಕ್ಷರ. ಈ ಒತ್ತಕ್ಷರ ಕೆಳ ಈ ಒತ್ತಕ್ಷರ ಅದೇ ಮುಂದ ತದ್ಭವ ರೂಪದಲ್ಲಿ ಬರುವುದು ಅಂತ ಹೇಳಕತ್ತಾರೆ. ನೋಡ್ಲಿ, ಕಳತೆ ಅಂತ ಐತಿ. ಈ ಕಳತೆ ಎಂಬ ಪದ ತದ್ಭವಕ್ಕೆ ಬಂದಾಗ ಯಾವ ರೀತಿ ಅಕ್ಕೈತಿ? ಏನಾಕೈತಿ ಅದು?
ಕತ್ತಿ. ವಿಧಾನ ನೋಡಿ, ಹೇಳಿದ ವಿಧಾನ ಕರೆಕ್ಟ್ ಐತೆ ನೋಡ್ರಿ. ಅದು ನಾ ಬರ್ದಂಥದ್ದು ಮ್ಯಾಗ ಬರ್ದಿದ್ದು ನೋಡ್ರಿ. ಒಂದು ಸಂಯುಕ್ತಾಕ್ಷರದ ಮೊದಲಿನ ವ್ಯಂಜನ ಲೋಪವಾಗಿ ಆ ಸ್ಥಳದಲ್ಲಿ ಆ ವ್ಯಂಜನದ ಕೆಳಗಿನ ವ್ಯಂಜನಾಕ್ಷರ, ಕೆಳಗಿನ ವ್ಯಂಜನಾಕ್ಷರ ಅಂತಂದ್ರ ಆ ಅಕ್ಷರದ ಒತ್ತಕ್ಷರ ಎಲ್ಲಿ ಬರ್ಬೇಕು? ತದ್ಭವದಲ್ಲಿ ಬರ್ಬೇಕು. ಅಲ್ಲಿ ಯಾವ್ದು ಲೋಪ ಆಗ್ಬೇಕಂತ? ಒಂದನೇ ಅಕ್ಷರ. ಒಂದನೇ ಅಕ್ಷರ ಲೋಪವಾಗಿ, ಮೊದಲಿನ ವ್ಯಂಜನ ಲೋಪವಾಗಿ ಆ ಎರಡನೇ ಅಕ್ಷರ ಅಂದ್ರೆ ಒತ್ತಕ್ಷರ ಆದೇಶವಾಗಿ ಬರ್ತೈತಿ ಅಂತ ಹೇಳಕತ್ತೆ ನೋಡ್ರಿ. ಆಗೈತಿ ಇಲ್ಲಿ ನೋಡ್ರಿ, ಕಳತೆ ಅಂತೈತಿ, ಅದೇನೈತಿ? ಕತ್ತೆ. ಈ ಒತ್ತಕ್ಷರ ಯಾವತ್ತ ಐತಿ? ತಾನೇ ಬಂದೈತಿ ಇಲ್ಲಿ. ನೆಕ್ಸ್ಟ್ ನೆಕ್ಸ್ಟ್ ಪಳತಿ. ಏನ್ರಿ ಪಳತಿ ಅಂತ ಏನಾಗುತ್ತೆ ಇಲ್ಲಿ? ಪಳತಿ ಹತ್ತಿ. ಪಳತಿಗೆ ಹತ್ತಿಗೆ ಹೇಗೆ ಸಂಬಂಧ ಅಂದ್ರೆ, ಪ ಕ ಹ ಕಾರ ಬರ್ತೈತಿ, ಪ ಪ ಇದ್ದಕ್ಕ ಹ ಕಾರ ಬರ್ತೈತಿ ಅಂತ ಹಿಂದಿನ ಒಂದು ವಿಧಾನದಾಗ ಹೇಳಿದ್ವಿ. ಇದಕ್ಕೆ ಪ ಕ ಹ ಅಂತೂ ಬಂತು. ನೆಕ್ಸ್ಟ್ ಳ ಇಲ್ಲೇನೈತಿ? ಪಳತಿ ಅಂದ್ರ ಎರಡನೇ ಅಕ್ಷರ, ಒತ್ತಕ್ಷರದ ಎರಡನೇ ಅಕ್ಷರ ಯಾವ್ದೈತಿ? ತ ಐತಿ, ತ ಬಂದೈತಿ, ಕರೆಕ್ಟ್ ಐತಿ. ಪಳತಿ ಹತ್ತಿ. ನೆಕ್ಸ್ಟ್ ಪೆರ್ಮೆ. ನೆಕ್ಸ್ಟ್ ಮೂರನೇ ಪದ ಯಾವ್ದೈತಿ ಇಲ್ಲಿ? ಪೆರ್ಮೆ ಅಂತ ಐತಿ. ಪ ಕ ಏನ ಬರ್ತಂತ ಹೇಳೈತಿ. ಆಗ ಆಲ್ರೆಡಿ ಒಂದು ವಿಧಾನ ಕಲ್ತೀರಿ. ಪೆರ್ಮೆ ಇದ್ದಿದ್ದು ಏನಾಗುತ್ತೆ ಇಲ್ಲಿ? ಹಿರಿಮೆ ಆಗುತ್ತೋ ಹಿರಿಮೆ ಆಗುತ್ತೋ ಏನಾಗುತ್ತೆ ಪೆರ್ಮೆ ಇದ್ದಿದ್ದು? ಹೆಮ್ಮೆ. ಏನಾಗುತ್ತೆ ತದ್ಭವ ರೂಪದಲ್ಲಿ? ಹೆಮ್ಮೆ. ನೋಡ್ಲಿ, ಸಂಯುಕ್ತ ಪದ ಅಂದ್ರೆ ಒತ್ತಾಕ್ಷರ ಇದ್ದ ಪದ ಐತಿ, ಅಕ್ಷರ ಐತಿ. ಈ ಒತ್ತಾಕ್ಷರದ ವ್ಯಂಜನಾಕ್ಷರಕ ಯಾವ್ದೈತಿ ಇಲ್ಲಿ? ಒತ್ತಾಕ್ಷರ ಮ ಐತಿ. ಆ ಮನೆ ಎಲ್ಲಿ ಬರ್ಬೇಕಂತ ಇಲ್ಲಿ? ಎಲ್ಲಿ ಬರ್ಬೇಕ್ರಿ ಮನೆ? ಎರಡನೇ ಪದ ಅಂದ್ರ ಈ ತದ್ಭವ ರೂಪದಲ್ಲಿ ಬರಬೇಕು, ಬಂದೈತಿ. ಹ ಪ ಇದ್ದಿದ್ದು ಹ ಆಗೈತಿ, ಓಕೆ. ನೆಕ್ಸ್ಟ್ ರ ಅಂದ್ರ ವ್ಯಂಜನಾಕ್ಷರದ ಒತ್ತಕ್ಷರ ಮ ಐತಿ, ಮನೆ ಬಂದೈತಿ ಅಂದ್ರ ರ ಲೋಪ ಆಗೈತಿ, ಒಂದನೇ ಅಕ್ಷರ ಲೋಪ ಆಗೈತಿ, ಕರೆಕ್ಟ್ ಐತಿ. ನೆಕ್ಸ್ಟ್ ತಳ್ಗು. ಏನ್ರಿ ತಳಗು ಅಂತಂದ್ರ? ತಳಗು ಇದ್ದ ಪದ ಏನಾಕೈತಿ ಅದು? ತದ್ಭವ ರೂಪ ಏನಾಕೈತಿ? ತಳಗು ಇದ್ದಿದ್ದು, ತಳಗು ಇದ್ದಿದ್ದು ತಗ್ಗು. ತಳಗು ಅಂತ ಏನೈತಿ ಇದು? ತಗ್ಗು. ಏನಾಗೈತಿ ಇದು? ತಳಗು ಇದ್ದಿದ್ದು ತಗ್ಗು. ನೋಡ್ಲಿ ಆಯ್ತಾ? ತಳಗು. ಆ ಒತ್ತಕ್ಷರದ, ಆ ಸಂಯುಕ್ತಾಕ್ಷರದ ಒತ್ತಕ್ಷರ ಯಾವ್ದು ಬರ್ಬೇಕು ಅದೇ ಮುಂದೆ ತದ್ಭವದಲ್ಲಿ ಬರ್ಬೇಕು. ಹಂಗ ಒತ್ತಕ್ಷರನೇ ಮುಂದೆ ತದ್ಭವ ರೂಪದಲ್ಲಿ ಬಂದೈತಿ. ಹಂಗಾಗಿ ತಳಗು ತಗ್ಗು ಅಂದ್ರ ಒಂದನೇ ಅಕ್ಷರ ಲೋಪ ಆಗೈತಿ. ಆ ಸಂಯುಕ್ತಾಕ್ಷರದಲ್ಲಿ ಒಂದನೇ ಅಕ್ಷರ ಲೋಪ ಆಗೈತಿ, ಹಂಗಾಗಿ ಎರಡನೇ ಅಕ್ಷರ ಐತಿ, ಅದೇ ಬಂದೈತಿ, ಕರೆಕ್ಟ್ ಐತಿ. ನೆಕ್ಸ್ಟ್ ಒನ್ನ ಕಳತಲೆ. ಕಳತಲೆ ಎಂಬ ಪದ ಏನಾಗೈತಿ ಇಲ್ಲಿ? ಕತ್ತಲೆ. ಕಳತಲೆ, ಕತ್ತಲೆ. ನೋಡ್ರಿ, ಸಂಯುಕ್ತ ಪದ ಯಾವ್ದೈತಿ ಇಲ್ಲಿ? ತತ್ಸಮದಲ್ಲಿ ಸಂಯುಕ್ತ ಪದ ತ ಅಂತ ಐತಿ. ಇಲ್ಲಿ ಸಂಯುಕ್ತ ಪದದ ಒತ್ತಕ್ಷರ ಅಂದ್ರೆ ಎರಡನೇ ಅಕ್ಷರ ಯಾವ್ದೈತಿ? ತ ಐತಿ. ತನ ಆದೇಶ ಬಂದೈತಿ ಇಲ್ಲಿ, ಎಲ್ಲಿ? ತದ್ಭವ ರೂಪದಲ್ಲಿ. ಹಂಗಾಗಿ ತದ್ಭವ ರೂಪಗೊಳ್ಳುವಾಗ ಅಂದ್ರ ಒಂದು ಯಾವ್ದ್ರಿ? ತತ್ಸಮ ಪದ ತದ್ಭವ ರೂಪಗೊಳ್ಳುವಾಗ ಆ ವ್ಯಂಜನಾಕ್ಷರದ ಒತ್ತಕ್ಷರ ನೆಕ್ಸ್ಟ್ ತದ್ಭವ ರೂಪದಲ್ಲಿ ಬರ್ತೈತಿ. ಅಂದ್ರೆ ಒಂದನಾಕ್ಷರದ ಒತ್ತಕ್ಷರದ ವ್ಯಂಜನಾಕ್ಷರದ ಒಂದನೇ ಅಕ್ಷರ ಲೋಪವಾಗಿ ಆ ಎರಡನೇ ಅಕ್ಷರ ನೆಕ್ಸ್ಟ್ ಅಲ್ಲಿ ತದ್ಭವದ ರೂಪದಲ್ಲಿ ಬಂತು ಅಂತಂದ್ರೆ ಆ ವಿಧಾನದ ಮುಖಾಂತರ ಕೆಲವಿಷ್ಟು ಪದಗಳು ತತ್ಸಮದಿಂದ ತದ್ಭವಕ್ಕವು. ಹಾಗಾಗಿ ಇದು ಒಂದು ಕೂಡ ವಿಧಾನ ಅಂತ ಹೇಳಕತ್ತಾರೆ. ಸಿಂಪಲ್ ಆಗಿ ಹೋಗ್ಬಿಡೋಕೆ ಏನಿಲ್ಲ, ಒಂದು ಒತ್ತಕ್ಷರ ಐತಿ, ಆ ಒತ್ತಕ್ಷರಕ್ಕೆ ಕೆಳಗಿಂದ ಒತ್ತಕ್ಷರ ಯಾವ್ದು ಇರ್ತೈತಿ? ಒಂದು ಅಕ್ಷರ ಐತಿ, ಅದಕ್ಕೆ ಒತ್ತಕ್ಷರ ಕೆಳಗೆ ಯಾವ್ದು ಇರ್ತೈತಿ ಅದೇ ತದ್ಭವದಲ್ಲಿ ಬರ್ತಿತ್ತು ಅಂತಂದ್ರೆ ಅದ್ರ ಆ ರೀತಿಯಾಗಿಯೂ ಕೂಡ ಕೆಲವಿಷ್ಟು ತತ್ಸಮ ಪದಗಳು ತದ್ಭವ ರೂಪಕ್ಕೆ ಬದಲಾವಣೆ ಹೊಂದುತ್ತಾವು ಅಷ್ಟೇ. ನೆಕ್ಸ್ಟ್ ನೋಡಿ, ಕೆಲವು ಸಂಯುಕ್ತಾಕ್ಷರಗಳ ನಡುವೆ ಊಕಾರ ಶಿಥಿಲವಾಗಿ ಬರುವುದು ಅಂದ್ರೆ ಒತ್ತಕ್ಷರ ಬಿಡುವುದು. ಅಂದ್ರೆ ಒತ್ತಕ್ಷರ ಏನ್ ಮಾಡಕ್ ಬಿಟ್ಟು ಬೇರೆ ಚೇಂಜ್ ಆಗುದು. ಅಂದ್ರೆ ಒತ್ತಕ್ಷರ ಬಿಡುವುದು ಅಂತಂದ್ರೆ ಒತ್ತಕ್ಷರ ಐತಿದ್ದದ ನೆಕ್ಸ್ಟ್ ಮುಂದೆ ಏನ್ ಬರ್ಲಿ? ಒಂದೊಂದು ಒತ್ತಕ್ಷರ ಆಗದೆ ನೆಕ್ಸ್ಟ್ ಮುಂದೊಂದು ಅಕ್ಷರದ ಕೂಡ ಅಕ್ಷರ ಆಗಿ ಬರೋದು. ನೋಡ್ರಿ ಏನಾಗುತ್ತೆ ಅಲ್ಲಿ? ಕೆಲವು ಸಂಯುಕ್ತಾಕ್ಷರ, ಸಂಯುಕ್ತ ಅಕ್ಷರ ಅಂದ್ರೆ ಕೆಲವು ಒತ್ತಕ್ಷರಗಳು, ಆ ಒತ್ತಕ್ಷರ ನಡುವೆ ಊಕಾರ ಶಿಥಿಲವಾಗಿ, ಊಕಾರ ಶಿಥಿಲವಾಗಿ ಅಂತಂದ್ರೆ ನಿಲ್ಕು ಅಂತ ಐತಿ. ನಿಲ್ಕು ಇದ್ದಿದ್ದು ಯಾವ ರೀತಿ ಆಕೈತದು ಅಂತ ಮೊದಲನ್ನ ಇದು ನೋಡಿ. ಒಂದು ಸಂಯುಕ್ತಾಕ್ಷರಗಳ ನಡುವೆ ಊಕಾರ ಶಿಥಿಲವಾಗಿ ಬರುವುದು. ಊಕಾರ ಶಿಥಿಲವಾಗಿ ಬರುವುದು ಅಂತಂದ್ರೆ ಲೂ ಲೂ ಅಂತ ಐತಿ. ಈ ಲೂ ಇದ್ದಲ್ಲಿ ಇದು ಲೂ ಆಗುದಿಲ್ಲ, ಏನಾಕೈತ್ರಿ ಇದು? ಏನಾಕೈತ್ರಿ? ಶಿಥಿಲವಾಗಿ ಅಂತಂದ್ರೆ ಏನು? ಬದಲಾವಣೆ ಆಗುವುದು. ಬದಲಾವಣೆ ಅಂತಂದ್ರೆ ಒತ್ತಕ್ಷರ ಬಿಟ್ಟು ಹೋಗುವುದು ಅಂತ ಹೇಳಕತ್ತಾರ ಅವ್ರು. ಆ ಒತ್ತಕ್ಷರ ಐತಿ ಇಲ್ಲಿ, ಸಿಲ್ಕು ಅಂತ ಐತಿ ನೋಡ್ರಿ. ಮೊದಲು ಬಿಡಿಸ್ತೀನಿ, ಗೊತ್ತಾಗೈತಿ ನಿಮ್ಗೆ. ಸಿಲ್ಕು ಇದ್ದಿದ್ದು ಏನೈತಿ ಇಲ್ಲಿ? ಸಾರಿ ಸಾರಿ, ಸಿಲ್ಕು ಅಲ್ಲ, ನಿಲ್ಕು, ನಿಲುಕು, ನಿಲ್ಕು ಅಂತ ಐತಿ, ನಿಲುಕು. ನೆಕ್ಸ್ಟ್ ಬಳ್ಕು, ಬಳುಕು. ನೆಕ್ಸ್ಟ್ ಅಳ್ಕು, ಅಳುಕು. ನೋಡ್ರಿ ಏನಾಗತ್ತಾರ ಅಲ್ಲಿ? ಒಂದು ಸಂಯುಕ್ತಾಕ್ಷರ ಅಂದ ಒಂದು ಒತ್ತಕ್ಷರ ಐತಿ, ಆ ಒತ್ತಕ್ಷರ ಶಿಥಿಲವಾಗುವುದು ಅಂದ್ರ ಎರಡೂ ಒತ್ತಕ್ಷರ ಬೇರೆ ಬೇರೆ ಆಗುವುದು ಅಂತ ಹೇಳ್ತಾರೆ. ಅಂದ್ರ ಒತ್ತಕ್ಷರ ಬಿಟ್ಟು ಹೋಗುವುದು, ಒತ್ತಕ್ಷರ ಬಿಟ್ಟು ಅದು ಒಂದು ಮುಂದ ವ್ಯಂಜನಾಕ್ಷರವಾಗಿ ಬರುವುದು ಅಂತ ಹೇಳ್ತಾರೆ. ಅದಕ್ಕೆ ನಿಲ್ಕು ಅಂತ ಐತಿ. ನಿಲ್ಕು ಕ ಒತ್ತಕ್ಷರ ಬಂದೈತಿ. ಇಲ್ಲಿ ನೋಡಿ, ಇಲ್ಲಿ ಏನಾಗೈತಿ ಅದು? ನಿಲುಕು ಅಂದ್ರ ಒತ್ತಕ್ಷರ ಬಿಟ್ಟು ಹೋಗೈತಿ, ಅಂದ್ರ ಲೂಕಾರ ಹೋಗೈತಿ. ನೆಕ್ಸ್ಟ್ ಅದು ಒತ್ತಕ್ಷರ ಬಿಟ್ಟು ಹೋಗೈತಿ. ನೆಕ್ಸ್ಟ್ ಒನ್ನ ಬಳ್ಕು, ಅದೇನಾಗತ್ತೆ? ಬಳುಕು. ನೋಡಿ, ಒತ್ತಕ್ಷರ ಬಿದ್ದು ಒತ್ತಕ್ಷರ ಬಿಟ್ಟೈತಿ, ಅದೇನಿಲ್ಲ ಒತ್ತಕ್ಷರ ಬಿಟ್ಟು ಹೋಗುದು ಅಂತ ಹೇಳಕತ್ತಾರೆ. ನೆಕ್ಸ್ಟ್ ಅಳ್ಕು, ಅಳುಕು. ನೆಕ್ಸ್ಟ್ ರೀ ಒಲ್ಮೆ, ಒಲ್ಮೆ.
ಏನಾಗುತ್ತೆ ಅದು? ಒಲುಮೆ. ನೋಡ್ರಿ, ಕರೆಕ್ಟ್ ಐತಿ ನೋಡ್ರಿ, ಹೌದಲ್ಲ? ಒತ್ತಕ್ಷರ ಬಿಡುವುದು, ಒತ್ತಕ್ಷರ ಐತಿ, ಮ ಐತಿ. ಇಲ್ಲಿ ನೋಡ್ರಿ, ಒತ್ತಕ್ಷರ ಬಂದೈತೆ ನೋಡ್ರಿ ಇದು ತದ್ಭವ ರೂಪದಲ್ಲಿ. ಈ ತತ್ಸಮ ರೂಪದಲ್ಲಿ ಒತ್ತಕ್ಷರ ಇದ್ದ ಪದ ತದ್ಭವ ರೂಪದಲ್ಲಿ ಆ ಒತ್ತಕ್ಷರ ಹೋಗಿ ಅದು ಒಂದು ವ್ಯಂಜನಾಕ್ಷರ ಆಕೈತಿ ಅಂತ ಹೇಳಕತ್ತಾರ. ಹಂಗಾಗಿ ಒಲ್ಮೆ ಇದ್ದ ಪದ ಒಲುಮೆ ಅಂತ ಆಗಿದೆ. ನೆಕ್ಸ್ಟ್ ಒನ್, ಸಿಲ್ಕು. ಏನಾಗತ್ತೆ ಅದು? ಸಿಲುಕು. ಸಿಲ್ಕು ಏನಾಗತ್ರಿ? ಸಿಲುಕು. ನೋಡ್ರಿ, ಆಗೈತಿಲ್ಲ ನೋಡ್ರಿ, ಕರೆಕ್ಟ್ ನೋಡ್ರಿ. ಒತ್ತಕ್ಷರ ಐತಿ, ಕು ಕ ಒತ್ತಕ್ಷರ ಐತಿ, ಈ ಕ ಶಿಥಿಲವಾಗೈತಿ. ಶಿಥಿಲ ಅಂತಂದ್ರ ಏನೈತಿ? ಬಿಟ್ಟು ಹೋಗುದು. ಅಂದ್ರ ಒತ್ತಕ್ಷರ ಇದ್ದಿದ್ದು ನೆಕ್ಸ್ಟ್ ವ್ಯಂಜನಾಕ್ಷರ ಅದ್ರ ಮಕ್ಳು ಬರೋದು. ಅದಕ್ಕೆ ಸಿಲ್ಕು ಇದ್ದಿದ್ದು ಸಿಲುಕು ಅಂತ ಐತಿ. ನೆಕ್ಸ್ಟ್ ಒನ್ ನುಣುಚು. ನುಣುಚು ಏನಾಗತ್ತಲ್ಲಿ? ನುಣುಚು. ನುಣುಚು ಇದ್ದದ್ದು ಏನೈತಿ? ನುಣುಚು. ಅಂದ್ರ ಸಿಂಪಲ್ ಆಗಿ ನೋಡ್ರಿ, ಒತ್ತಕ್ಷರ ಬಿಟ್ಟು ಹೋಗುದು. ಒತ್ತಕ್ಷರ ನುಣುಚು ಇದೈತಿ, ಚ ನ ಒತ್ತಕ್ಷರ ಇತ್ತು, ಹಂಗಾಗಿ ಅದು ಬಿಟ್ಟು ಏನೈತಿ? ನುಣುಚು. ಅದು ಒಂದು ವ್ಯಂಜನಾಕ್ಷರ ಆಗಿ ಅದು ಮುಂದೆ ಬಂದೈತಿ. ಮೊದಲು ಒತ್ತಕ್ಷರ ಇದ್ದಿದ್ದು ಬಿಟ್ಟು ಮುಂದೆ ಬಂದೈತಿ. ಈ ರೀತಿಯಾಗಿ ಕೂಡ ಕೆಲವಿಷ್ಟು ತತ್ಸಮ ಪದಗಳು ತದ್ಭವ ಪದಗಳಾಗುತ್ತವೆ. ಅಂದ್ರ ಸಂಸ್ಕೃತ ಪದಗಳು ಕನ್ನಡ ಪದಗಳಾಗ್ತಾವು ಅಂತ ಹೇಳಾಕತ್ತಾರ ಅವ್ರು. ನೋಡ್ರಿ, ಸ್ಕ್ರೀನ್ಶಾಟ್ ತಗೋರಿ, ಕರೆಕ್ಟಾಗಿ ನೋಡ್ರಿ. ನೋಡ್ರಿ, ಯಾವ್ಯಾವ ನೋಡಿದ್ರಿ ಮೊದಲ್ರಿ? ತತ್ಸಮ ತದ್ಭವಗಳಲ್ಲಿ. ನೆಕ್ಸ್ಟ್ ಎರಡು ವಿಧಾನ ನೋಡಿದ್ರಿ. ನೆಕ್ಸ್ಟ್ ನೋಡ್ರಿ, ಮುಂದುವರಿದ ಭಾಗ. ಕೆಲವು ಪದಗಳು ಅನೇಕ ಬಗೆಯಾಗಿ ವಿಕಾರ ಹೊಂದಿ ತತ್ಸಮದಿಂದ ತದ್ಭವಗಳಾಗುತ್ತವೆ. ಅಂದ್ರೆ ಕೆಲವು ಪದಗಳಗ ಆದಿನೂ ಇಲ್ಲ ಅಂತ್ಯನೂ ಇಲ್ಲ ಅಂತ ಹೇಳಕತ್ತಾರ. ಅಂದ್ರೆ ಅವಕ್ಕೆ ಯಾವುದೇ ಆದಂತಹ ವಿಧಾನಗಳು ಇಲ್ಲ, ಆ ರೀತಿಯೂ ಕೆಲವು ಪದಗಳದಾವು ಅಂತ ಹೇಳಕತ್ತಾರ. ಅಂದ್ರೆ ನಮ್ಮ ತಾರ್ಕಿಕತೆಯ ವೈಚಾರಿಕತೆಯ ಆಧಾರದ ಮೇಲೆ ಹಾಕುವ ಅಂದ್ರೆ ಇವಕ್ಕೆ ಏನೂ ರೂಲ್ಸ್ ಇಲ್ಲ ಅಂತ ಹೇಳಕತ್ತಾರ ಕೆಲವಿಷ್ಟಗಳಿಗೆ. ಈಗ ಇಡ್ತಾನೆ ಇದ್ದು ಏನು ನೋಡಿದ್ರಿ, ಸ್ಪೆಸಿಫಿಕ್ ರೂಲ್ಸ್ ಅದಾವ. ಒಂದು ಪದ ತತ್ಸಮದಿಂದ ತದ್ಭವ ಆಕೈತಿ ಅಂದ್ರೆ ಒಂದು ಪದ ಕನ್ನಡ ಸಂಸ್ಕೃತದಿಂದ ಕನ್ನಡಕ್ಕೆ ಬರ್ತೈತಿ ಅಂತಂದ್ರೆ ಕೆಲವಿಷ್ಟು ರೀಸನೇಬಲ್ ಏನದಾವ್ರಿ, ಅದಕ್ಕೆ ವೇ ಅದಾವು. It means ವಿಧಾನಗಳು ಅದಾವ ಅಂತ ಹೇಳಕತ್ತಾರೆ. ಇಲ್ಲಿ ಇವಕ್ಕೆ ಏನು ಆದಿನೂ ಇಲ್ಲ ಅಂತೇನೂ ಇಲ್ಲ, ಅಂದ್ರೆ ವಿಧಾನಗಳೇ ಇಲ್ಲ. ಆ ರೀತಿಯೂ ಕೆಲವು ಪದಗಳು ತತ್ಸಮದಿಂದ ತದ್ಭವಕ್ಕ ಪರಿವರ್ತನೆ ಆಕ್ಕವು ಅಂತ ಹೇಳಕತ್ತಾರೆ. ಅದಕ್ಕೆ ಅವ್ರು ಯಾವ ಹೇಳಕತ್ತಾರೆ ನೋಡ್ರಿ, ಅವ್ರು ಆ ಪದಗಳು ಯಾವ್ಯಾವು ಅಂತ. ಅದಕ್ಕೆ ಅವ್ರು ಏನಾಗತ್ತೆ ನೋಡ್ರಿ, ಅನೇಕ ಬಗೆಯಾಗಿ, ಅನೇಕ ಬಗೆಯಾಗಿ ಅಂತಂದ್ರೆ ವಿಕಾರ ಹೊಂತವಂತ, ಅವಕ್ಕೇನು ವಿಧಾನಗಳು ಕರೆಕ್ಟ್ ಆಗಿಲ್ಲ ಅಂತ ಹೇಳಕತ್ತಾರ ಅವರು. ನೋಡ್ರಿ, ಅವು ಯಾವವು? ಮೊದಲನೇದಾಗಿ ಫಸ್ಟ್ ಒನ್ ಏನೈತಿ? ಪುಸ್ತಕ. ಪುಸ್ತಕ ಅಂತ ಇದೆ. ಯಾವ ರೀತಿ ಆಗೈತೆ ಪುಸ್ತಕ ಐತಿ ಇದ್ರಲ್ಲಿ? ಹೊತ್ತಿಗೆ. ಪುಸ್ತಕ ಏನದು? ಸಂಸ್ಕೃತ ಪದ ರೀ ಅದು. ಕನ್ನಡದಾಗ ಏನಂತೀವಂತ? ಹೊತ್ತಿಗೆ ಅಂತ ಕರಿತೀವಂತ್ರಿ. ಯಾರು ಒಂದೇನಾರ ಕರಿತೀವಿ ಪುಸ್ತಕ ಹೊತ್ತಿಗೆ ಅಂತಂದು, ಬಟ್ ಅದನ್ನ ಸಂಸ್ಕೃತಕ್ಕೆ ಏನದ? ಪುಸ್ತಕ. ನಾವು ಅಂದ್ರೆ ಸಂಸ್ಕೃತ ಪದ ಹೇಳ್ತೀವಿ. ಅಂದ್ರೆ ನಾವು ಇವಾಗೂ ಕೂಡ ಅಚ್ಚ ಕನ್ನಡದಾಗ ಮಾತಾಡೋಲ್ಲ ಅಂತ ಇದರಿಂದ ತಿಳಿದು ಬರ್ತೈತಿ. ಅಂದ್ರೆ ಸಂಸ್ಕೃತ ಮತ್ತು ಕನ್ನಡ ಸಂಯುಕ್ತವಾಗಿ ಮಾತಾಡ್ತೀವಿ ಅಂತ ಹೇಳ್ಬೋದು. ಅದಕ್ಕೆ ಪುಸ್ತಕ ಅನ್ನೋದು ಹೊತ್ತಿಗೆ ಅಂತಾರ. ನಾವು ಯಾವಾದ್ರೂ ಒಂದು ಹೊತ್ತಿಗೆ ಕೊಡು ಅಂತಂದ್ರೆ ಅವು ಯಾರಿಗೆ ಏನು ಅರ್ಥ ಆಗಲ್ಲ. ಹಾಗಾಗಿ ನಾವು ಇವಾಗೂ ಕೂಡ ಕೆಲವಷ್ಟು ಪದಗಳು ಸಂಸ್ಕೃತ ಬಳಕೆ ಮಾಡ್ತೀವಿ ಅಂತ ಅರ್ಥ. ನೆಕ್ಸ್ಟ್ ಗ್ರಂಥಿ.
ನೆಕ್ಸ್ಟ್ ಏನೈತಿ ಗ್ರಂಥಿ ಅಂತ ಐತಿ. ಗ್ರಂಥಿ ಏನಿದು? ಇದು ಕೂಡ ತತ್ಸಮ ಪದ. ಈ ಗ್ರಂಥಿ ಎಂಬುದು ಏನಾಗತ್ತೆ ಕನ್ನಡಕ್ಕೆ ಬಂದಾಗ? ಗಂಟು. ನೋಡ್ರಿ, ಎಲ್ಲರ ಅದಕ್ಕೆ ಒಂದಕ್ಕೊಂದು ಏನು ವಿಧಾನಗಳದಾವ ನೋಡ್ರಿ, ಇಡ್ತಾನ ವಿಧಾನಗಳು ಹೇಳಿದಲ್ಲ, ಆ ಒಂದು ವಿಧಾನ ಕೂಡ ಇದಕ್ಕೆ ಯಾವುದಕ್ಕೂ ಏನಾಗಲ್ಲ, ಅಪ್ಲಿಕೇಬಲ್ ಆಗಲ್ಲ ಅಂತ ಹೇಳ್ಬೋದು. ಯಾಕೆ ಅಪ್ಲಿಕೇಬಲ್ ಆಗಲ್ಲ ಅಂತಂದ್ರೆ ನೋಡಿದ್ರೆ ತಿಳಿತೈತಿ. ನೆಕ್ಸ್ಟ್ ಆಶ್ರಯ. ಆಶ್ರಯ ಅಂತಂದ್ರೆ ಆಸರ ಆಗೋದು ಅಂತ ಕೇಳಿ, ನಮ್ಮ ಆಸರ ಅಂತಾರೆ. ಅಂದ್ರೆ ಆಶ್ರಯ ಅಂದ್ರೆ ಹೆಲ್ಪ್ ಮಾಡ್ರಿ ಅಂತ ಕರಿತಿರ್ತಾರೆ ಕೇಳಿ, ಅದೇ ಆಶ್ರಯ ಅನ್ನೋದು. ನೋಡ್ರಿ, ಏನು ಒಂದಕ್ಕರ ಏನಾರ ನೋಡ್ರಿ, ರೂಲ್ಸ್ ಅದಾವ ನೋಡ್ರಿ, ಅಪ್ಲಿಕೇಬಲ್ ಆಗ್ಯಾವ ಇದಕ್ಕೆ. ಅದಕ್ಕೆ ಕೆಲವಷ್ಟು ಅನೇಕ ಬಗೆಯಾಗಿ ವಿಕಾರ ಹೊಂದುತ್ತವೆ. ಯಾವಾಗ ರೀ? ತತ್ಸಮದಿಂದ ತದ್ಭವಕ್ಕೆ ಬರಾಗ ಕೆಲವು ಪದಗಳು ಅನೇಕ ಬಗೆಯಾಗಿ ಅಕ್ಕವು ಅಂತ ಹೇಳಕತ್ತಾರ, ಅವನ್ನ ತಿಳ್ಕೊಬೋದು ಈಗ. ನೆಕ್ಸ್ಟ್ ಪ್ರಾಯ. ಪ್ರಾಯ ಅಂತಂದ್ರೆ ಹರೆಯ ಅಂದ ಹಂಗಾಮ ಅಂತಾರಲ್ಲ, ಅದೇ ಪ್ರಾಯ, ಹರೆಯ. ನೆಕ್ಸ್ಟ್ ಮುಖ, ಮೊಗ. ಮುಖ ಇದ್ದಿದ್ದು ಮಗ, ಮೊಗ. ಮೊಗ ಅಂತಂದ್ರೆ ನೋಡ್ರಿ, ಎಲ್ಲರೂ ತಿಳಿತಿದ್ದಿಲ್ಲ. ಮುಖ ಅಂತಂದ್ರೆ ಬಳಕೆ ಮಾಡಿದ್ರ ನಮಗೆ ಅರ್ಥ. ನೀವು ಹಚ್ಚ ಕನ್ನಡದಾಗ ಮೊಗ ತೋರ್ಸು ಅಂತಂದ್ರೆ ನಮಗೆ ಅರ್ಥ ಆಗಲ್ಲ. ಹಾಗಾಗಿ ಇದೇನು ಅನ್ಸುತ್ತೆ ಇಲ್ಲಿ? ಮುಖ ಇದ್ದಿದ್ದು ಮೊಗ. ಎದ್ರಾಗ್ರಿ? ಕನ್ನಡ ಪದ ಅಂದ್ರೆ ತತ್ಸಮದಿಂದ ತದ್ಭವಕ್ಕೆ ಬರಾಗ ಮುಖ ಇದ್ದಿದ್ದು ಮೋಗ ಅಂತ ಅಕ್ಕೈತಿ ಅಂತ ಹೇಳಕತ್ತಾರೆ. ವೇಗ ಯಾವ್ದು ಕರೆಕ್ಟಾಗಿ ಅನ್ಸೈತಿಲ್ಲ, ವೇಗ ಅಂತ ಕಾಣಕೈತಿ ನಿಮ್ಗೆ ಮತ್ತೆ ಈಗ ಮೋಗ ಮತ್ತು ವೇಗ ಅಂತ ಅನ್ಸುತ್ತೆ ನಿಮ್ಗೆ. ಏನಾಗೈತಿ ಅದು? ಮೋಗ. ಮುಖ ಇದ್ದಿದ್ದು ಮೋಗ. ನೆಕ್ಸ್ಟ್ ಕುಮಾರ. ಕುಮಾರ ಇದ್ದ ಪದ ಏನಾಗೈತಿ? ಈ ತತ್ಸಮ ಪದ ಇಲ್ಲಿ ತದ್ಭವ ಅಕ್ಕೈತಿ. ಈ ತದ್ಭವಕ್ಕೆ ಬರ್ಬೇಕಾದ್ರ ಬದಲಾವಣೆ ಏನು ಏನು ವಿಧಾನಗಳಿಲ್ಲ ಈ ಪದಗಳಿಗೆ ಅಂತ ಹೇಳಕತ್ತಾರ ಅವರು. ಅದಕ್ಕೆ ಕುಮಾರ ಇದ್ದಿದ್ದಂಗೈತಿ ಕುವರ. ಯಾವುದೇ ವಿಧಾನಗಳು ಇದಕ್ಕೆ ಅಪ್ಲೈ ಇಲ್ಲ ಅಂತ ಹೇಳಕತ್ತಾರ. ಕುಮಾರ ಇದ್ದು ಕುವರ. ನೆಕ್ಸ್ಟ್ ಚತುರ್ಥಿ ಅಂತ ಐತಿ. ಚತುರ್ಥಿ ಇದ್ದಿದ್ದು ಚತುರ್ಥಿಗೆ ಹಬ್ಬಕ್ಕೆ ಬಾ ಅಂತ ಕೇಳಿದೇನು? ಚತುರ್ಥಿ ಅಲ್ಲ ಅದು. ಏನಂತ ನಾವು ಕನ್ನಡದಾಗ, ಅಚ್ಚ ಕನ್ನಡದಾಗ ಚೌತಿ ಅಂತ ಕರಿತೀವಿ ನಾವು. ಚತುರ್ಥಿಗೆ ನಾವು ಕನ್ನಡದ ಸಂಸ್ಕೃತ ಪದ ಅದು ಚತುರ್ಥಿ ಅನ್ನೋದು. ಬಟ್ ಇಲ್ಲ ಕನ್ನಡದಾಗ ಹೇಳ್ತೀವಿ ಚೌತಿ ಅಂತ ಕರಿತೀವಿ. ಇದು ಏನ್ರಿ? ಯಾವುದೇ ರೀತಿಯಾದಂಥ ಆದಿ ಅಂತ್ಯ ಇಲ್ಲ ಅಂತ ಹೇಳಕತ್ತೀವಿ ಮಾಡಕ್ ಕೆಲವು ಪದಗಳಿಗೆ. ನೆಕ್ಸ್ಟ್ ಕುಟಾರ. ಕುಟಾರ ಇದ್ದಿದ್ದು ತದ್ಭವ ರೂಪ ಏನಾಗ್ತಲ್ಲಿ? ಕುಟಾರ, ಕೊಡಲಿ. ನೋಡಿ, ಸಂಬಂಧ ಐತಿ ಇಲ್ಲ ಇದಕ್ಕೆ? ಇದಕ್ಕೆ ಕುಟಾರ ಎಂಬ ಪದ ಕೊಡಲಿ ಅಂತ ಆಯ್ತು. ಹಂಗಾಗಿ ಏನೂ ಸಂಬಂಧ ಇಲ್ಲ. ಅಂದ್ರ ಕೆಲವಿಷ್ಟು ಪದಗಳು ತತ್ಸಮದಿಂದ ತದ್ಭವ ರೂಪ ಬಂದು ಅಂತಂದ್ರ ನೀವೇನ್ ಮಾಡಿದ್ರಿ? ಇದಕ್ಕ ಕೆಲವಿಷ್ಟು ವಿಧಾನಗಳದಾವಂತ ವಿಧಾನಗಳನ್ನು ನೋಡಿದ್ರಿ. ಆದ್ರೆ ಅದೇ ರೀತಿಯಾಗಿ ಕೆಲವು ಪದಗಳಿಗೆ ಯಾವುದೇ ರೀತಿಯಾದಂಥ ವಿಧಾನಗಳು ಇಲ್ಲ. ಯಾಕ್ರಿ?
ಅವಕ್ಕ ಆದಿ ಅಂತ್ಯ ಏನಿಲ್ಲ ಅಂತ ಹೇಳಕತ್ತಾರ. ಅಂದ್ರೆ ಕರೆಕ್ಟ್ ಪ್ರಾಪರ್ ಮೀನಿಂಗ್ ಅಂದ್ರೆ ಅವ್ನು ಬೈಪಾಟ ಮಾಡ್ಬೇಕು ಅಂತ ಹೇಳ್ತಾರೆ ಸಿಂಪಲ್ ಆಗಿ. ಅಂದ್ರೆ ಕೆಲವಷ್ಟು ಪದಗಳು ಅವಕ್ಕ ವಿಧಾನಗಳಿಲ್ಲ, ಅವು ನಾವು ಯಾವ ರೀತಿ ಆಕ್ಕವು, ಈ ಪದ ತತ್ಸಮದಿಂದ ತದ್ಭವಕ್ಕೆ ಬಂತಂದ್ರೆ ಏನಾಕೈತಿ ಅನ್ನೋದು ನಾವು ಮೊದಲು ತಿಳ್ಕೊಬೇಕು ಅಂತ ಹೇಳ್ತಾರೆ. ಅವನ್ನ ಜಸ್ಟ್ ಲೈಕ್ ಬೈಪಾಟ್ ಮಾಡ್ಬೇಕಂತಾರಲ್ಲ ಹಂಗ ನೋಡಪ್ಪ, ಅವನ್ನ ನಾವೇ ಓದಿ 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 ಪ್ರಾಕ್ಟೀಸ್ ಮಾಡಿ ನೆನಪಿಟ್ಕೋಬೇಕು. ನೋಡ್ರಿ, ಮೊದಲನೇದಾಗಿ ಕನ್ನಡ ವ್ಯಾಕರಣವನ್ನು ಚರ್ಚಿಸುವಾಗ ಹಲವು ಏನೇ ಹೇಳಿದ್ರಿ, ಮೊದಲೇನೋ ಮುಗಿಸಿದಿಲ್ಲ, ಸ್ವರಗಳು ಮುಗಿಸಿದೆ, ವ್ಯಂಜನಾಕ್ಷರಗಳು ಮುಗಿಸಿದೆ, ನೆಕ್ಸ್ಟ್ ಸಂಧಿಗಳು ಮುಗಿದು, ನೆಕ್ಸ್ಟ್ ಯಾವ ಮುಗಿದ್ರು ಇಲ್ಲಿವರೆಗೆ. ಈಗ ತತ್ಸಮ ತದ್ಭವಗಳು ಕೂಡ ಮುಕ್ತಾಯ ಆಗಕ ಬಂದು, ಹಾಗಾಗಿ ಈಗ ಈ ಎಲ್ಲ ವಿಧಾನಗಳನ್ನು ಕರೆಕ್ಟಾಗಿ ಪಾಯಿಂಟ್ಸ್ ಮಾಡಿ ತೆಗೀರಿ, ತೆಗೆದು ವಿಧಾನಗಳನ್ನು ಓದ್ರಿ. ಅವಾಗ ಮಾತ್ರ ಈ ತತ್ಸಮ ತದ್ಭವ ಪದಗಳ ರೂಪಗಳು ಬದಲಾವಣೆ ಮಾಡೋಕೆ ನಿಮಗೆ ಗೊತ್ತಾಕೈತಿ, ಇದು ತತ್ಸಮ ರೂಪದಲ್ಲಿ ಐತೋ ಅಥವಾ ತದ್ಭವ ರೂಪದಲ್ಲಿ ಐತೋ ಅಂತ. ಹಾಗಾಗಿ ಇದನ್ನ ವಿಧಾನಗಳನ್ನು ಬರ್ಕೋರಿ ಕರೆಕ್ಟಾಗಿ, ಎಲ್ಲ ಸ್ಕ್ರೀನ್ ಶಾಟ್ ತಗೋರಿ, ಆಮೇಲೆ ಬರ್ಕೋರಿ. ನನ್ನ ಎಲ್ಲ ಹವ್ಯಾಸಿ ವಾಚಕರು ಮತ್ತು ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ದಿನದ ಶುಭಾಶಯಗಳು. ಓಕೆ, ನೆಕ್ಸ್ಟ್ ಕ್ಲಾಸ್ ಹೊಸ ವಿಷಯಗಳೊಂದಿಗೆ ಚರ್ಚಿಸೋಣ, ಹೊಸ ವಿಷಯಗಳೊಂದಿಗೆ ಭೇಟಿಯಾಗುತ್ತೆ.